ಇಂದಿನ ಈ ಸಭೆಯಲ್ಲಿ ಉಪಸ್ಥಿತಕ್ಕಂಥ ಉನ್ನತ ಶಿಕ್ಷಣ ಸಚಿವರು, ಗೆಳೆಯರು ಆಗಿರ್ತಕ್ಕಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರೇ ಮತ್ತು ಆ, ಇಲಾಖಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಖುಷ್ಬು ಅವರೇ ಮತ್ತು ನಮ್ಮ ಜಸ್ಟಿಸ್ ಶ್ರೀನಿವಾಸ್ ಗೌಡರು ಜ ಮತ್ತು ಪ್ರೊಫೆಸರ್ ತಿಮ್ಮಣ್ಣವರು ಮತ್ತು ನಮ್ಮ ಪ್ರಸನ್ನ ಇಡಿ ಮತ್ತು ಎಲ್ಲ ಸಿಬ್ಬಂದಿ ಮಿತ್ರರು. ಮೊದಲನೇದಾಗಿ ಪತ್ರಕರ್ತ ಮಿತ್ರರಲ್ಲಿ ನಾನು ಕ್ಷಮೆ ಕೇಳ್ತೇನೆ, ಯಾಕಂದ್ರೆ ಇವತ್ತು ನಮ್ಮ ಜಿ ಸಿ ಎಲ್ಲ ಇಟ್ಕೊಂಡಿದ್ವಿ. ಸುಧಾಕರ್ ಅವರು ನಮಗೆ ಸಚಿವರು ಕಾಲ್ ಮಾಡಿ ಇಲ್ಲಿ ಬರಲೇಬೇಕು ಅಂತ ಹೇಳಿದ್ದಕ್ಕೆ ಮುಗಿಸಿ ಬರೋದಕ್ಕೆ ಸ್ವಲ್ಪ ತಡ ಆಗಿದೆ, ದಯವಿಟ್ಟು ಕ್ಷಮಿಸಬೇಕು. ಈ ನಾವು ಕೆ ಇ ಸಾಧನೆ ಈಗಾಗಲೇ ನಮ್ಮ ಹೈಯರ್ ಎಜುಕೇಶನ್ ಮಿನಿಸ್ಟರ್ ಬಹಳ ವಿಸ್ತಾರವಾಗಿ ಹೇಳಿದ್ದಾರೆ. ನಮಗೆ ಒಂದು ಸಂತೋಷ ಏನಂತಂದ್ರೆ, ಇದೆಲ್ಲ ಫೇಸ್ ಲಿಫ್ಟೆಡ್ ಮಾಡಿದ್ದಾರೆ. Entire office has been face lifted. ಆಮೇಲೆ ಇಲ್ಲಿ ಬರ್ತಕ್ಕಂಥ ಮಕ್ಕಳಿಗೆ, ಪೇರೆಂಟ್ಸಿಗೆ it is sending a good signal that government is interested in interested in providing better uh, basic amenities when they come for the counseling, so that to make the students and the parents comfortable uh, when they undergo this process. ನಿಮ್ಗೆ ಗೊತ್ತಿದೆ, ನಮ್ಮ ರಾಜ್ಯ, ವಿಶೇಷವಾಗಿ Karnataka Examination Authority has doing a tremendous job. ಆಮೇಲೆ ನಮ್ಮ ರಾಜ್ಯಕ್ಕೆ ಮೊದಲನೇ ಸಿ ಇ ಟಿ ಕಂಡಕ್ಟ್ ಮಾಡ್ತಕ್ಕಂಥ ಒಂದು ಹೆಗ್ಗಳಿಕೆ, ಪಾರದರ್ಶಕತೆಗೆ ಇವತ್ತು K E A is hundred percent transparent ಅಂತ ಹೇಳಿ ನಾವು ಬಹಳ ಕಾನ್ಫಿಡೆನ್ಸ್ ಇಂದ ಹೇಳ್ಬೋದು. That is very important. ಯಾಕಂದ್ರೆ ಈ ರಾಜ್ಯದಲ್ಲಿ ನಮಗೆ ಪಾರದರ್ಶಕ ಮತ್ತು merit will always prevail and there is no scope for manipulation at all. So this has been one of the highlights of this government. ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟತೆಯಿಂದ ಈ ಮಾತನ್ನು ಹೇಳಿದ್ದಾರೆ. ಯಾಕಂದ್ರೆ this commitment for the meritorious students of the state, this a commitment from the government. ಯಾವುದೇ ನೇಮಕಾತಿಯಲ್ಲಿ ಸಂಪೂರ್ಣ ಪಾರದರ್ಶಕತೆ ಇರಬೇಕು ಮತ್ತು ಈ ರಾಜ್ಯದಲ್ಲಿ ಯಾರು ಮಕ್ಕಳು ಬಹಳ ಪರಿಶ್ರಮ ಮಾಡಿ ಓದ್ತಾರೆ, ಯಾರು ಹಾರ್ಡ್ ವರ್ಕ್ ಮಾಡ್ತಾರೆ, ಯಾರು ಇವತ್ತು ಸರ್ಕಾರಿ ನೇಮಕಾತಿಗಳಲ್ಲಿ ಆಗಲಿ ಅಥವಾ ಬೇರೆ ಬೇರೆ ನೇಮಕಾತಿಗಳಲ್ಲಿ ಅವರ ಒಂದು ಆಶಾಭಾವನೆಯಿಂದ ಈ ನಮ್ಮ ಸಂಸ್ಥೆಗಳಲ್ಲಿ ನಮಗೆ ಸರ್ಕಾರಿ ನೌಕರಿಗಳು ಸಿಗ್ಬೇಕು ಅಂತಂದ್ರೆ ಪಾರದರ್ಶಕತೆ ಇರ್ತದೆ ಅಂತೇನೋ ಅವ್ರ ಅಪೇಕ್ಷೆ ಇದೆ, ಅಪೇಕ್ಷೆ ಅಂತಾನೆ ಕೆ ಇ ಎ ನಡ್ಕೊಳ್ತಾ ಇದೆ ಅಂತಕ್ಕಂಥದ್ದು ಬಹಳ ಸಂತೋಷದ ಸಂಗತಿ. ಯಾಕಂದ್ರೆ ವಿವಿಧ ನಾವೀಗ ಸಾಕಷ್ಟು ಎಕ್ಸಾಮ್ಸು ನಮ್ಮಲ್ಲಿ ಮೇಜರ್ ಎಕ್ಸಾಮ್ ಕಂಡಕ್ಟ್ ಮಾಡ್ತಾ ಇರೋದು K P S C and K E A.
K E A advantage ಏನಂದ್ರೆ, we are now preferring more to the K E A side because ಇಲ್ಲಿ there is no system of interview at all. That is what we want to slowly migrate. ಎಲ್ಲಿ ಮಾರ್ಕ್ಸ್ ಹಾಕೋದಕ್ಕೆ ಡಿಸ್ಕ್ರಿಷನ್ ಇರ್ತಕ್ಕಂಥದ್ದು, ಅದು aptitude test, it might be required in certain jobs, but here in most of the cases where interviews are not required, it's only merit cum roster. This opportunity ಏನಿದೆ ಅದು ಕೆ ಎ ಬಹಳ ಆಪ್ಟ್ ಆಗಿ ಮಾಡ್ತಾ ಇದೆ. ಅದಕ್ಕೆ ಅವರಿಗೆ ಅಭಿನಂದನೆಗಳು. ಮತ್ತು ನಮ್ಮ ಕೌನ್ಸಿಲಿಂಗ್ ಅಲ್ಲೂ ಕೂಡ, ಕೌನ್ಸಿಲಿಂಗ್ ಯಾಕಂದ್ರೆ ಈಗ ನಾನು ಹಿಂದೆನೂ ಕೂಡ ವೈದ್ಯಕೀಯ ಶಿಕ್ಷಣ ಸಚಿವನಾಗಿದ್ದೆ. There was so much uncertainty, uncertainty then. Now the system has migrated to transparent system where NEET is being conducted. NEET exam ಅಲ್ಲೂ ಕೂಡ ಕೆಲವೊಂದು ಅನೇಕ ಗೊಂದಲಗಳಾದವು. ಆದ್ರೆ ಕೆ ಎ ಯಾವುದೇ ಎಕ್ಸಾಮ್ ಅಲ್ಲಿ ಗೊಂದಲ ಆ, ಆಗಿರೋದು ಈ ಸದ್ಯಕ್ಕೆ ನಮ್ಮ ಸರ್ಕಾರ ಬಂದ ಮೇಲೆ ಅಂತೂ ಯಾವುದು ಆಗಿಲ್ಲ. ಹಾಗಾಗಿ ಇವತ್ತು ಕೌನ್ಸಿಲಿಂಗ್ ಮಾಡೋದು ಕೂಡ ಬಹಳ ಪಾರದರ್ಶಕವಾಗಿದೆ. ಮತ್ತು ಈಗ ಈಗಾಗಲೇ ನಾನು ಬಹಳ ಸಂತೋಷದಿಂದ ಹೇಳ್ಬೋದು ಏನಂದ್ರೆ, M B B S hundred percent counselling, all the seats have been taken, ಒಂದೂ ಸೀಟ್ ಉಳಿದಿಲ್ಲ. ಆಮೇಲೆ ಡೆಂಟಲ್ ಅಲ್ಲಿ ಯಾಕಂದ್ರೆ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ನೋಡಿದ್ರೆ ಸಾಕಷ್ಟು ಸೀಟ್ ಉಳಿತಿತ್ತು. ಆದ್ರೆ ಎರಡು ಮೂರು ವರ್ಷದಿಂದ ಯಾವುದೇ ಒಂದೇ ಒಂದು ಸೀಟು ಕೂಡ ಉಳಿದಿಲ್ಲ. ಅದು ಬೇರೆ ಬೇರೆ ಕೋರ್ಸ್ ಅಲ್ಲಿ ಸೀಟ್ ಕೆಲವು ಉಳಿದಿದೆ. ಏನಂದ್ರೆ especially Ayurveda, in pharmacy, in nursing and see various other courses as well. Even in ನೋಡಿ ಯೋಗ, ನ್ಯಾಚುರೋಪತಿ, ವೆಟರ್ನರಿಯಲ್ಲಿ ಸೀಟ್ ಉಳಿದಿದೆ. I am surprised because it's one of most sought after courses. Veterinary twenty four seats ಉಳಿದಿದೆ. Engineering, yeah yeah maybe there some difficulties. We need to overcome this as well. We have to find a way how we can overcome this. ಯಾಕಂದ್ರೆ these are all precious seats where the students are aspiring. So ಅದಕ್ಕೆ ಆ, ಒಂದು ಒಳ್ಳೆ ವ್ಯವಸ್ಥೆ ಆಗಿದೆ. ನಮ್ಮ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಯಾವ ಹೊಸ ಬಿಲ್ಡಿಂಗ್ ಕೂಡ ಇಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಹಾಗಾಗಿ K A is functioning as per our expectation. So we congratulate all the E D and all the team for having been conducting this institute in a very proper way. ಹಾಗಾಗಿ ಮತ್ತು ವಿಶೇಷವಾಗಿ ನಮ್ಮ ಉನ್ನತ ಶಿಕ್ಷಣ ಸಚಿವರು ಕೂಡ ಬಹಳ ಇದರ ಮೇಲೆ ಆ, ಕಾಳಜಿ ವಹಿಸಿ ಇದಕ್ಕೆ ಏನೇನೆಲ್ಲ ನಾವು ರಿಫಾರ್ಮ್ಸ್ ತರ್ಬೋದು ಮತ್ತು ಯಾವ ರೀತಿಯಾಗಿ ನಾವು ಇದನ್ನು ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಕೂಡ ಸಾಕಷ್ಟು ಅವರು ಇದಕ್ಕೆ ನಿಗಾ ವಹಿಸ್ತಾ ಇದ್ದಾರೆ. ಆ, ಇನ್ನು ಮುಂದೆ ನಾವು ಮೇಜರ್ ರಿಕ್ರೂಟ್ಮೆಂಟ್ಸ್ ಎಲ್ಲ ಕೆ ಇಂದಾನೇ ಆಗ್ತದೆ. ಕೆ ಪಿ ಎಸ್ ಸಿನೂ ಕೂಡ ಬೇಕಾಗ್ತದೆ. K P S C we can't, because that's also a constitution body. So K P S C and K A will, because the intention the government is to bring hundred percent transparency, especially K P S C and K E A will give more thrust to bring it everything over board. Thank you.